ಮಗ ಒಂಚೂರು ಪಾತ್ರೆ ತೊಳೆದ್ಬಿಡವ. ಅಮ್ಮ ಯಾಕಮ್ಮ ಯಾವಾಗಲೂ ಅದ್ ಮಾಡು ಇದ್ ಮಾಡು ಅದ್ ಮಾಡು ಇದ್ ಮಾಡು ಅಂತ ತಲೆ ತಿಂತಾ ಇರ್ತೀಯ? ನಂಗೆ ಆಗಲ್ಲ ಹೋಗಮ್ಮ. ಹಂಗಂದ್ರೆ ಹಂಗೆ ಮಗ, ಒಂಚೂರು ತೊಳೆದ್ಬಿಡವ.
Congratulation brother, congratulation.
ನಾನು ಅಲ್ಲಿ ಚೀಟಿ ಕಟ್ ಚೀಟಿ ಕಟ್ಟಕ್ಕೆ ದುಡ್ಡು ಇಸ್ಕೊಬರ್ಬೇಕು, ಇಸ್ಕೊಬರ್ತೀನಿ. ಇಸ್ಕೊಬತ್ತು ಆಮೇಲೆ ತೊಳ್ಕೊಳ್ಳಿ ಅಂತ ಹೋಗಮ್ಮ. ಅಯ್ಯೋ ಮಗ, ಅವಳು ಕೊಟ್ಟಳವ, ನಾವು ಹೋಗ್ಲಿಲ್ಲ ಅಂದ್ರೆ ಆ ಮುಂಡೆ ಕಟ್ಟಿ ನಾಲ್ಕು ತಿಂಗಳಾಯ್ತು ಕಣ್ ಮಗ, ನಾವು ಹೋಗ್ಲಿಲ್ಲ ಅಂದ್ರೆ ತರದೇ ಇಲ್ಲ ಅವಳು. ಹೋಗ್ಬಿಟ್ಟು ಒಂಚೂರು ಇಸ್ಕೊಬರ್ತೀನಿ, ಒಂಚೂರು ತೊಳೆದಿಟ್ಬಿಡವ. ನೀನ್ ಯಾವಾಗ್ಲೂ ಇದ್ದಿದ್ದೆ, ಆಯ್ತು ಹೋಗು ತೊಳೆದಿರ್ತೀನಿ. ಬೇಕೋ ಬೇಜಾರು ಮಾಡ್ಕೊತೀಯಾ? ಒಂಚೂರು ತೊಳೆದಿಟ್ಬಿಡವ ಆಯ್ತು. ಹ್ಞೂ ಸರಿ ಅನ್ನಲ್ಲ. ನಮ್ಮಮ್ಮ ಯಾವಾಗಲೂ ಹಿಂಗೆ ಅತ್ತೊಳಿ ಇತ್ತೊಳಿ ಅತ್ತೊಳಿ ಇತ್ತೊಳಿ ಅನ್ಕೊಂಡು ತೆಗಿ ನಮ್ಮ ತಲೆ ತಿಂದು ಮಾಡ್ತದೆ. ಪಾತ್ರೆ ತೊಳಿ ಅನ್ನೋ ತೊಳೆದಾನೆ. ಹ್ಞೂ ಅಮ್ಮ ತೊಳೆದಿದ್ದೀನಿ, ಬೇಕಾದ್ರೆ ನೀನು ನೋಡು. ಅಯ್ಯೋ ಬೇವರ್ಸಿ ಮುಂಡೆ, ಹಿಂಗಾಣೆ ಪಾತ್ರೆ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ತೊಳೆಯೋದು ರಾಕ್ಷಸಿ. ಅಮ್ಮ ಅದಲ್ಲ ಹಂಗಲ್ಲ ಕಣಮ್ಮ, ತೊಳೆದಿದ್ದೀನಲ್ಲಮ್ಮ. ಪಾತ್ರೆ ಗಾರೆ ಹೋಗಿಲ್ವಲ್ಲಡಿ, ಹಂಗ್ ತೊಳೆದಿದ್ಯಾ? ಅಯ್ಯೋ ದೇವ್ರೇ, ಒಂದ್ ಪಾತ್ರೆ ತೊಳೆಯಕ್ ಬರಕಲ್ಲ, ಒಂದ್ ಮನೆ ಕಸ ಗುಡ್ಸಕ್ ಬರಕಲ್ಲ. ಅಯ್ಯೋ ಏನಪ್ಪ ಇದು, ಇಂಥ ಕೆಲಸ ಆಗ್ಬಿಡ್ತಲ್ಲ.
ಅಣ್ಣ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಅಣ್ಣ.
ಇಂಥ ಮಗಳು ಉಟ್ಬಿಟ್ಲಲ್ಲಪ್ಪ ನಮ್ಗೆ, ನಾವೇನಪ್ಪ ಮಾಡೋದು? ಏನ್ ಹೇಳಿದ್ರು ಒಂದ್ ಕೆಲಸ ಮಾಡಕ್ ನಾವೇನಂತ ಸಾಯದಪ್ಪ. ಥೂ ಹೋಗಂತೆ ಹಾಕ್ಲಕ್ಕಂತೆ, ಎಷ್ಟು ಹೇಳಿದ್ರು ಕೇಳಕ್ಕಲ್ಲ ಈ ನಾಯಿ ಮಡೆ. ಆ ಪಾತ್ರೆ ಗಾರ್ ಬಂದ್ರೆ ಮತ್ತೆ ಸರಿ ತೊಳೆದಿಡಣೆ ಬೇವರ್ಸಿ. ಹ್ಞೂ ಆಯ್ತು. ಓ ಹಿಂಗೆ ನಸ್ಕೂಲ್ ನಡ್ಕಾಡ್ಗೆ ನಡ್ಕಾಡ್ಗೆ ಬಂದೇಕಂದ್ ಬಾ ನೀನು, ಮೆತ್ ಮೆತ್ತಗ್ ಮಳ್ ನಡ್ಕಾಡ್ಕೊಂಡು.